ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ Yashu Gowda. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನಾನು ಚಿಕನ್ ಮಂಚೂರಿಯನ್ನ ಹೇಗೆ ಮಾಡೋದಂತ ತೋರಿಸ್ತೀನಿ. ಇದು ಬಂದು ರೆಸ್ಟೋರೆಂಟ್ ಸ್ಟೈಲ್ ಚಿಕನ್ ಮಂಚೂರಿಯನ್. ನಿಜವಾಗ್ಲೂ ಇದನ್ನು ಯಾರೂ ನಾನ್ ವೆಜಿಟೇರಿಯನ್ಸ್ ಯಾರೂ ಇದನ್ನು ಇಷ್ಟಪಡ್ದಲೇ ಇರೋರು ಯಾರೂ ಇರಲ್ಲ. ನಿಮ್ಮ ಮನೇಲೂ ಕೂಡ ಟ್ರೈ ಮಾಡಿ, ನಿಮ್ಮ ಹಸ್ಬೆಂಡ್ ಕೂಡ ಇಷ್ಟಪಡ್ತಾರೆ. ನಮ್ಮ ಹಸ್ಬೆಂಡಿಗಂತೂ ಇದಂತೂ ಸಖತ್ ಇಷ್ಟ, ಡೈಲಿ ಮಾಡಿಕೊಟ್ರು ಕೂಡ ತಿಂತಾರೆ. ನೋಡಿ, ಇವಾಗ chicken ಮ್ಯಾರಿನೇಷನ್ಗೆ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ಸ್ವಲ್ಪ ಚಿಲ್ಲಿ ಪೌಡರು, ಆಮೇಲೆ ಸ್ವಲ್ಪ ಅರಿಶಿನ ಪೌಡರು, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಒಂದೆರಡು ಸ್ಪೂನ್ ಮೊಸರು, ಅದಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಾದಮೇಲೆ ಒಂದು ಮೊಟ್ಟೆನ ಒಡೆದು ಹಾಕ್ಕೊಳ್ಳಿ. ಸೊ ಇದಕ್ಕೆ ಒಂದು ಸ್ವಲ್ಪನೂ ಕೂಡ ನೀರು ಆ್ಯಡ್ ಮಾಡ್ಕೋಬೇಡಿ. ಕಬಾಬ್ ಕಲ್ಸ್ಕೊತೀವಿ ಗೊತ್ತಾ, ಆ ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ನಾವು ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಸೊ ಆ ಚಿಕನ್ನ ಹಾಕ್ಕೊತೀನಿ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ನೆನ್ಪಿಟ್ಕೊಳ್ಳಿ, ಸ್ವಲ್ಪ ಕೂಡ ನೀರು ಹಾಕಬೇಡಿ. ಮೊಸರು ಮತ್ತು ಮೊಟ್ಟೆ ಇರುತ್ತಲ್ಲ, ಅದ್ರ ಅದೇನೇ ಮ್ಯಾನೇಜ್ ಆಗುತ್ತೆ, ಏನೂ ಆಗಲ್ಲ. ಚೆನ್ನಾಗಿ ಗಟ್ಟಿಯಾಗಿ ಎಲ್ಲ ಚಿಕನ್ಗೆ ಎಲ್ಲನೂ ಹದವಾಗಿ ಹಿಡಿಯುತ್ತೆ, ಅದಕ್ಕೋಸ್ಕರ. ಸೊ ಇದನ್ನು ಫ್ರಿಜ್ಜಲ್ಲಿ ಫ್ರಿಜ್ಜಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ಇಟ್ಬಿಡಿ ಮ್ಯಾರಿನೇಷನ್ಗೆ. ಸೊ ಅದಾದಮೇಲೆ ಇವಾಗ ಚಿಕನ್ ಮಂಚೂರಿಯನ್ಗೆ ಏನೇನು ಬೇಕಂದರೆ ಸ್ವಲ್ಪ ಆನಿಯನ್ನು, ಒಂದು ಕ್ಯಾಪ್ಸಿಕಮ್ಮು, ಕ್ಯಾಪ್ಸಿಕಮ್ ಜಾಸ್ತಿ ಇದ್ದರೂ ಓಕೆ, ನೋ ಪ್ರಾಬ್ಲಮ್, ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಎಳ್ಳು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಸೋಯಾ ಸಾಸು, ಸ್ವಲ್ಪ ಟೊಮೆಟೊ ಸಾಸು, ಇಷ್ಟಿದ್ರೆ ಸಾಕು. ಸೊ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಒಂದು ಫಿಫ್ಟೀನ್ ಮಿನಿಟ್ಸ್ ಫ್ರೀಝರಲ್ಲಿ ಇಟ್ಬಿಡಿ, ಓಕೆನಾ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ನಾರ್ಮಲ್ ಕಬಾಬ್ ಹಾಕ್ತೀವಲ್ಲ, ಆ ಥರ ಚಿಕನ್ನ ಹಾಕ್ಬಿಟ್ಟು ಕಬಾಬ್ ಥರ ಒಂದು ಡೀಪ್ ಫ್ರೈ ಮಾಡ್ಕೊಳ್ಳಿ. ಸೊ ಇದು ಚೆನ್ನಾಗಿ ಬೇಯಲಿ. ನೋಡಿ, ನೀರು ಹಾಕದೇ ಇದ್ದರೆ ಎಲ್ಲದಕ್ಕೂ ಚೆನ್ನಾಗಿ ಉಪ್ಪು ಖಾರ ಎಲ್ಲನೂ ನೀಟಾಗಿ ಹಿಡಿಯುತ್ತೆ. ನೀರು ಹಾಕಿಬಿಟ್ರೆ ಏನಾಗುತ್ತೆ, ನೀಟಾಗಿ ಹಿಡಿಯಲ್ಲ. ಅದು ನಿಮಗೆ ಗೊತ್ತಲ್ವಾ, ಮಾಮೂಲಿ ಕಬಾಬ್ ಹೆಂಗೆ ಮಾಡ್ತೀವಿ ಅದೇ ಥರ. ನೋಡಿ, ಇಲ್ಲಿ ಸೇಮ್ ಕಬಾಬ್ ಥರನೇ ಕಾಣ್ತದೆ, ಬಟ್ ಇದು ಕಬಾಬ್ ಅಲ್ಲ. ಇದನ್ನು ಹಾಗೂ ಕೂಡ ತಿಂತಾರೆ ಕೆಲವರು, ಹಾಗೂ ಕೂಡ ಚೆನ್ನಾಗಿರುತ್ತೆ. ಈ ಕ ಕಬಾಬ್ ಪೌಡರ್ ಯೂಸ್ ಮಾಡೋಕ್ಕಿಂತ ಈ ಥರ ಮಾಡ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ. ಸೊ ಇಲ್ಲಿ ಕ್ಯಾಪ್ಸಿಕಮ್ಮು ಮೇನ್ ಇಂಗ್ರೀಡಿಯೆಂಟ್ ಗೈಸ್, ನಿಜವಾಗ್ಲೂ ಚಿಕನ್ ಮಂಚೂರಿಯನ್ಗೆ ಮೇನ್ ಇಂಗ್ರೀಡಿಯೆಂಟ್ ಇದು. ಇದು ಒಂದಾದರೂ ಹಾಕ್ಕೊಳ್ಳೇಬೇಕು, because ಇದು ಹಾಕಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿ ಕೊಡುತ್ತೆ. ಸೊ ಇದಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಸೋಯಾ ಸಾಸು, ಸ್ವಲ್ಪ ಟೊಮೆಟೊ ಸಾಸು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಏನೇನು ಇಂಪಾರ್ಟೆಂಟ್ ಗೊತ್ತಾ, ಕ್ಯಾಪ್ಸಿಕಮ್ ಮತ್ತು ಟೊಮೆಟೊ ಸಾಸ್ ಇವೆರಡು ತುಂಬ ಇಂಪಾರ್ಟೆಂಟ್. ಅದಾದಮೇಲೆ chicken ಫ್ರೈ ಮಾಡಿರ್ತೀವಲ್ಲ, ಆ ಚಿಕನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದೇ ಒಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೋತೀನಿ. ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳುವಾಗ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ನಾವು ಮ್ಯಾರಿನೇಷನ್ಗೂ ಸಾಲ್ಟ್ ಹಾಕ್ಕೊಂಡಿರ್ತೀವಿ, ಆಲ್ರೆಡಿ ಸಾಲ್ಟ್ ಇರುತ್ತೆ. ಸೊ ಇದಕ್ಕೆ ಏನಂದರೆ ಜಸ್ಟು ಮಂಚೂರಿಯನ್ಗೆ ಜಸ್ಟ್ ಸ್ವಲ್ಪ ಹಾಕೋದಷ್ಟೆ.
ಆಮೇಲೆ ಇದಾದಮೇಲೆ ಸ್ವಲ್ಪ ಎಳ್ಳು ಹಾಕ್ಕೊಳ್ಳಿ. ಎಳ್ಳು ಎಳ್ಳೆಲ್ಲ ನನ್ನ ಮಗಳು ಏನು ಮಾಡಿಬಿಟ್ಲು, ಸಾಸ್ ಒಳಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಲು. ಅದಕ್ಕೆ ಸ್ವಲ್ಪ ಅದು ಹಂಗಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬೇಕಾದ್ರೆ ನೀವೇ ನೋಡಿ ಹೆಂಗೆ ಮಾಡ್ಕೊಂಡಿದ್ದಾಳೆ ಕೈಯೆಲ್ಲ ಅಂತ. ನಾನು ಅಡುಗೆ ಮಾಡುವಾಗ ಸಖತ್ ಡಿಸ್ಟರ್ಬ್ ಮಾಡ್ತಾಳೆ, ಆದರೂ ಮಾಡ್ತೀನಿ ನಿಮಗೋಸ್ಕರ, ನೀವು ನನಗೆ ಸಪೋರ್ಟ್ ಮಾಡಲಿ ಅನ್ನೋದಕ್ಕೋಸ್ಕರ ಗಾಯ್ಸ್. ಆ್ಯಂಡ್ ನೋಡಿ ಇಲ್ಲೆಷ್ಟು ಸಕ್ಕತ್ತಾಗಿ ಕಾಣ್ತಿದೆ ಅಂತ. ನಿಜವಾಗ್ಲೂ ಇದನ್ನು ಯಾರೂ ಇಷ್ಟಪಡ್ದಲೇ ಇರೋರು ಇರುವ ಇರೋದೇ ಇಲ್ಲ. ಮಾಡಿಕೊಟ್ರೆ ಒನ್ ಮೋರ್ ಒನ್ ಮೋರ್ ಅಂತ ಪಕ್ಕಾ ತಿಂತಾರೆ ಗಾಯ್ಸ್. ನೀವು ಕೂಡ ಮಿಸ್ ಮಾಡದೆ ಟ್ರೈ ಮಾಡಬೇಕು, ಓಕೆನಾ? Thank you so much.